2025 ಜೂನ್ 12ನೇ ತಾರೀಕು ಅಂದರೆ ನಿನ್ನೆ ಗುರುವಾರದ ದಿನ ಏರ್ ಇಂಡಿಯಾ ವಿಮಾನ ಮಧ್ಯಾಹ್ನದ ಸಮಯದಲ್ಲಿ ಗುಜರಾತಿನ ಅಹಮದಾಬಾದ್ನಿಂದ ಲಂಡನ್ನ ಗೇಟ್ವಿಕ್ಕಿಗೆ ಪ್ರಯಾಣ ಬೆಳೆಸುತ್ತಿತ್ತು. ವಿಮಾನ ಅಹಮದಾಬಾದ್ನಿಂದ ಟೇಕಫ್ ಆದ ಕೆಲವೇ ಕ್ಷಣಗಳಲ್ಲಿ ಜಗತ್ತೇ ನಿಬ್ಬೆರಗಾಗುವಂತಹ ದೊಡ್ಡ ಅಪಘಾತವಾಗಿದೆ. ಏರ್ ಇಂಡಿಯಾದ 171 ವಿಮಾನ ಕೇವಲ 650 ಅಡಿಗಳು ಮಾತ್ರ ಹಾರಿತ್ತು. ಕೆಲವೊಂದಿಷ್ಟು ತಾಂತ್ರಿಕ ದೋಷಗಳಿಂದಲೋ ಇಲ್ಲ ಅಂದರೆ ಯಾವ ಪ್ರಾಬ್ಲಮ್ನಿಂದ ಇಲ್ಲಿ ಏರ್ ಇಂಡಿಯಾ ವಿಮಾನ ಪತನಗೊಂಡಿತು ಎಂಬುದರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಸ್ನೇಹಿತರೆ, ಈ ಅವಘಡದಲ್ಲಿ ವಿಮಾನದಲ್ಲಿ ಪಯಣ ಬೆಳೆಸುತ್ತಿದ್ದಂತಹ 142 ಮಂದಿ ಸಾವನ್ನಪ್ಪಿದ್ದಾರೆ. ಆ ವಿಮಾನ ಹಾರಾಟ ಮಾಡಿದ ಕೆಲವೇ ಸೆಕೆಂಡ್ಗಳಲ್ಲಿ ಹೋಗಿ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನಲ್ಲಿರುವಂತಹ ವಿದ್ಯಾರ್ಥಿಗಳಿರುವಂತಹ ಹಾಸ್ಟೆಲ್ಗೆ ಹೋಗಿ ಇಲ್ಲಿ ಏರ್ ಇಂಡಿಯಾ ವಿಮಾನ ಕ್ರ್ಯಾಶ್ ಆಗುತ್ತೆ. ಅದು ಮಧ್ಯಾಹ್ನದ ಸಮಯ, ವಿದ್ಯಾರ್ಥಿಗಳು ಊಟ ಮಾಡುತ್ತಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಇಲ್ಲಿ ವಿಮಾನ ಕ್ರ್ಯಾಶ್ ಆಗಿ ಅಲ್ಲಿ 56ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂಬ ಮಾಹಿತಿಗಳು ಕೇಳಿ ಬರುತ್ತವೆ. ಅದು ಅಲ್ಲದೆ 20ಕ್ಕೂ ಅಧಿಕ ವಿದ್ಯಾರ್ಥಿಗಳು ಗಾಯಾಳುಗಳಾಗಿದ್ದಾರೆ ಎಂಬ ಮಾಹಿತಿಗಳು ಸಹಿತ ಕೇಳಿ ಬರುತ್ತವೆ. ಸ್ನೇಹಿತರೆ, ಈ ವಿಮಾನ ಅವಘಡದಲ್ಲಿ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಅದೃಷ್ಟವಶಾತ್ ಬದುಕಿ ಉಳಿದಿದ್ದಾನೆ. ಆ ವಿಮಾನದ ದುರಂತವನ್ನ ನೋಡಿದವರು ಯಾರೇ ಆಗಲಿ ಅಲ್ಲಿ ಯಾರೂ ಬದುಕಿ ಉಳಿದಿಲ್ಲ ಅನ್ನುವ ಮಾಹಿತಿಗಳು ಹೆಚ್ಚಾಗಿ ಕೇಳಿ ಬರುತ್ತವೆ. ಆದರೆ ಆ ವಿಮಾನದಲ್ಲಿ ಪಯಣಿಸುತ್ತಿದ್ದಂತಹ ಏಕೈಕ ಒಬ್ಬ ವ್ಯಕ್ತಿ ಮಾತ್ರ ಉಳಿದಿದ್ದಾನೆ. ಆ ವ್ಯಕ್ತಿ ವಿಮಾನ ಸೇಕ್ ಆಗುತ್ತಿದ್ದಂತೆ ಎಮರ್ಜೆನ್ಸಿ ಡೋರ್ನಿಂದ ಎಕ್ಸಿಟ್ ಆಗಿ ಕೆಳಗಡೆ ಹಾರಿ ತನ್ನ ಪ್ರಾಣವನ್ನ ಉಳಿಸಿಕೊಳ್ಳುತ್ತಾನೆ. ಅದು ಕೆಲವೇ ಸೆಕೆಂಡುಗಳಲ್ಲಿ. ಆ ಬದುಕಿ ಉಳಿದಿರುವಂತಹ ವ್ಯಕ್ತಿ ಏನಾಯಿತು, ಹೇಗಾಯಿತು, ಅಲ್ಲಿ ಏನೇನಾಯಿತು ಅನ್ನೋದರ ಬಗ್ಗೆ ಇವಾಗ ನ್ಯೂಸ್ ಚಾನೆಲ್ಗಳಿಗೆ ಮಾಹಿತಿ ಕೊಡುತ್ತಿದ್ದಾನೆ. ಸ್ನೇಹಿತರೆ, ಈ ಏರ್ ಇಂಡಿಯಾದ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನ ಯಾವುದೇ ಅಡೆತಡೆಗಳಿಲ್ಲದೆ ಸರಿಸುಮಾರು 13,560 ಕಿಲೋಮೀಟರ್ ದೂರಗಳಷ್ಟು ಹಾರುವಂತಹ ಕೆಪಾಸಿಟಿ ಬಂದಿದೆ. ಸ್ನೇಹಿತರೆ, ಈಗ ಇಡೀ ದೇಶದಾದ್ಯಂತ, ಇಡೀ ಜಗತ್ತಿನಾದ್ಯಂತ ಈ ಅವಘಡ ಹೇಗೆ ಸಂಭವಿಸಿತು ಎಂಬುದರ ಬಗ್ಗೆ ಎಲ್ಲರೂ ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ. ಯಾವುದೇ ವಿಮಾನ ಅಪಘಾತ ಆಗುವ ಮೊದಲು ಪೈಲಟ್ ಮತ್ತು ATC ನಡುವೆ ಸಂಭಾಷಣೆ ನಡೆದಿರುತ್ತೆ. ಆ ಸಂಭಾಷಣೆ ಬ್ಲಾಕ್ ಬಾಕ್ಸ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದು ಏನಾದರೂ ಸಿಕ್ಕರೆ ಈ ಅವಘಡ ಯಾವ ರೀತಿಯಾಗಿ ಸಂಭವಿಸಿತು, ಏಕೆ ಸಂಭವಿಸಿತು ಎಂಬುದರ ಬಗ್ಗೆ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳ ಪ್ರಕಾರ ಇಲ್ಲಿ ಪೈಲಟ್ ಮೇಡೆ ಕಾಲ್ ಮಾಡಿದ್ರು ಎಂಬ ಮಾಹಿತಿಗಳು ಸಹಿತ ಕೇಳಿ ಬರುತ್ತವೆ. ಈ ಮೇಡೆ ಕಾಲ್ ಅಂದರೆ ಏನು ಸ್ನೇಹಿತರೆ? ಸಮುದ್ರಯಾನವಾಗಲಿ ಇಲ್ಲಾಂದರೆ ಆಕಾಶಯಾನವಾಗಲಿ ಅಲ್ಲಿ ಪ್ರಯಾಣ ಬೆಳೆಸುತ್ತಿರುವಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಅವಘಡ ಸಂಭವಿಸಲಿ, ಇಲ್ಲ ಅಂದರೆ ಏನಾದರೂ ಒಂದು ಎಮರ್ಜೆನ್ಸಿ ಆಗಲಿ, ಆ ಸಂದರ್ಭದಲ್ಲಿ ಈ ಮೇಡೆ ಕಾಲನ್ನು ಉಪಯೋಗಿಸುತ್ತಾರೆ. ಇಲ್ಲಿ ಮೇಡೆ ಕಾಲ್ ಏನಾದರೂ ಬಂತು ಅಂದರೆ ಅಲ್ಲಿ ಸಮಸ್ಯೆ ಕಟ್ಟಿಟ್ಟ ಬೂತಿ ಅಂತ ತಿಳ್ಕೊಬೇಕಾಗುತ್ತೆ. ಅದರ ಬಗ್ಗೆಯೂ ಸಹಿತ ಇಲ್ಲಿ ಪೈಲಟ್ ಮತ್ತು ATC ನಡುವಿನ ಸಂಭಾಷಣೆ ಸಿಕ್ಕ ನಂತರ ಎಲ್ಲ ಮಾಹಿತಿಗಳು ದೊರೆಯುತ್ತವೆ. ಅದು ಅಲ್ಲದೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಆದಂತಹ ವಿಜಯ್ ರೂಪಾನಿ ಅವರು ಸಹಿತ ಈ ದುರಂತದಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಮಾನದಲ್ಲಿ ಬರೋಬ್ಬರಿ 169 ಜನ ಭಾರತೀಯರು ಪ್ರಯಾಣ ಬೆಳೆಸುತ್ತಿರುತ್ತಾರೆ ಮತ್ತು 53 ಜನ ಬ್ರಿಟಿಷ್ ಪ್ರಜೆಗಳು ಸಹಿತ ಈ ವಿಮಾನದಲ್ಲಿ ಪ್ರಯಾಣ ಬೆಳೆಸುತ್ತಿರುತ್ತಾರೆ ಮತ್ತು 7 ಜನ ಪೋರ್ಚುಗೀಸರು, ಒಬ್ಬ ಕೆನಡಿಯನ್ ಸಹಿತ ಈ ವಿಮಾನದಲ್ಲಿ ಪ್ರಯಾಣ ಬೆಳೆಸುತ್ತಿರುತ್ತಾರೆ. ಇವರು ಸಹಿತ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸ್ನೇಹಿತರೆ, ಈ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನಗಳ ದುರಂತ ಇದೇ ಮೊದಲ ಬಾರಿ ಏನಲ್ಲ, ಈ ಹಿಂದೆ ಸಾಕಷ್ಟು ದುರಂತಗಳು ಸಹಿತ ಸಂಭವಿಸಿವೆ. 2013ರಲ್ಲಿ ಬೋಸ್ಟನ್ನಲ್ಲಿ ನಿಂತಿದ್ದಂತಹ ಜಪಾನ್ನ ಏರ್ಲೈನ್ಗೆ ಸಂಬಂಧಿಸಿದ ಬೋಯಿಂಗ್ 787ನಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸಿಕೊಂಡು ಅಲ್ಲಿಯೂ ಸಹಿತ ಅವಘಡ ಸೃಷ್ಟಿಯಾಗಿತ್ತು. ಆದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಆಗಿರೋದಿಲ್ಲ. ಅದು ಅಲ್ಲದೆ ಜಪಾನ್ನಲ್ಲೇ ಡ್ರೀಮ್ ಲೈನರ್ 787 ವಿಮಾನವು ಬೆಂಕಿ ಅವಘಡಕ್ಕೆ ಈಡಾಗಿತ್ತು. ಅಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಆಗಿರೋದಿಲ್ಲ. ಅಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿಯ ಕಾರಣದಿಂದ ಅಲ್ಲಿ ಬೆಂಕಿ ಅವಘಡ ಸೃಷ್ಟಿಯಾಗಿತ್ತು. ಇದಾದ ನಂತರ ಅಮೆರಿಕ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನವನ್ನು ಬಳಸೋದನ್ನೇ ಬಿಟ್ಬಿಟ್ಟಿತ್ತು. ಅಮೆರಿಕ ಇಲ್ಲಿ ಬೋಯಿಂಗ್ ಡ್ರೀಮ್ ಲೈನರ್ಗೆ ಹೇಳ್ತಿತ್ತು, ನೀವು ಮೊದಲು ಬ್ಯಾಟ್ರಿನ ಚೇಂಜ್ ಮಾಡಿ, ನೀವು ಬ್ಯಾಟ್ರಿನ ಸರಿಪಡಿಸಿ, ಆಮೇಲೆ ನೋಡೋಣ ಆರಿಸೋದನ್ನ ಬಿಡೋದನ್ನ, ಮೊದಲು ನೀವು ಬ್ಯಾಟ್ರಿ ಚೇಂಜ್ ಮಾಡಿ. ಅದಾದ ನಂತರ ಇಲ್ಲಿ ಬೋಯಿಂಗ್ ಡ್ರೀಮ್ ಲೈನರ್ ತನ್ನ ಬ್ಯಾಟರಿಯನ್ನು ಚೇಂಜ್ ಮಾಡಿಕೊಂಡಿತು. ಅದಾದ ನಂತರ ಇಲ್ಲಿ ಅಮೆರಿಕ ಮತ್ತೆ ವಿಮಾನ ಹಾರಾಟವನ್ನು ಪ್ರಾರಂಭ ಮಾಡಿತು. ಸ್ನೇಹಿತರೆ, ಭಾರತದಲ್ಲಿ ಆದಂತಹ ವಿಮಾನ ಅಪಘಾತಗಳಲ್ಲಿ ಇದು ಅತ್ಯಂತ ದೊಡ್ಡ ವಿಮಾನ ಅಪಘಾತವಾಗಿದೆ. ಸ್ನೇಹಿತರೆ, ಈ ಹಿಂದೆ 2020ರಲ್ಲಿ ಕೇರಳದ ಕಲ್ಲಿಕೋಟೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಬೋಯಿಂಗ್ 737 ವಿಮಾನ ರನ್ವೇಯಿಂದ ಜಾರಿ ಹೋಗಿತ್ತು. ಆ ವಿಮಾನ ಬರೋಬ್ಬರಿ 4 ಪೀಸ್ ಆಗಿತ್ತು. ಅದು ಅಲ್ಲದೆ ಆ ವಿಮಾನದಲ್ಲಿ 18 ಜನ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ ಮತ್ತು 172 ಜನ ಸಣ್ಣ ಪುಟ್ಟ ಗಾಯಾಳುಗಳಿಂದ ಅವತ್ತು ಅದೃಷ್ಟವಶಾತ್ ಬಚಾವಾಗುತ್ತಾರೆ. ಅದೇ ರೀತಿಯಾಗಿ ಮೇ 20, 2010ರಲ್ಲಿ ಮಂಗಳೂರಿನಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನ ಫ್ಲೈಟ್ ನಂಬರ್ 812 ಅವಘಡಕ್ಕೀಡಾಗಿತ್ತು. ಈ ವಿಮಾನದಲ್ಲಿ 158 ಮಂದಿ ಬಲಿಯಾದರು. ಮತ್ತು 2000ನೇ ಇಸ್ವಿಯಲ್ಲಿ ಜುಲೈ 7ನೇ ತಾರೀಕಿನಂದು ಬಿಹಾರದ ಪಾಟ್ನಾದಲ್ಲಿ ಒಂದು ವಿಮಾನ ಜನವಸತಿಯ ಮೇಲೆ ಬಿದ್ದು ಆ ವಿಮಾನದಲ್ಲಿದ್ದಂತಹ 50 ಜನ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಜನವಸತಿಯಲ್ಲಿ ವಾಸಿಸುತ್ತಿದ್ದಂತಹ 5 ಜನಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಮತ್ತು 1993ರಲ್ಲಿ ವಿಮಾನ ಟೇಕಪ್ ಆಗುವ ಸಂದರ್ಭದಲ್ಲಿ ರನ್ವೇಯಿಂದ ಜಾರಿ ಒಂದು ಲಾರಿಗೆ ಡಿಕ್ಕಿ ಹೊಡೆಯುತ್ತದೆ. ಆ ದುರಂತದಲ್ಲಿ 55 ಜನ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಮತ್ತು 1988ರಲ್ಲಿ ಅಹಮದಾಬಾದ್ನಲ್ಲಿ ಪೈಲಟ್ ಎರರ್ ಕಾರಣದಿಂದ ವಿಮಾನ ಅಪಘಾತವಾಗಿರುತ್ತೆ. ಅಲ್ಲಿಯೂ ಸಹಿತ 130 ಮಂದಿ ಬಲಿಯಾಗುತ್ತಾರೆ. ಮತ್ತು 1990 ಫೆಬ್ರವರಿ 14ನೇ ತಾರೀಕು ಬೆಂಗಳೂರಿನಲ್ಲಿ ನಡೆದಂತಹ ವಿಮಾನ ಅಪಘಾತದಲ್ಲಿ ಇಂಡಿಯನ್ ಏರ್ಲೈನ್ಸ್ನ ಫ್ಲೈಟ್ ನಂಬರ್ 605 ಇದರಲ್ಲಿ 92 ಮಂದಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಇದು ಅಷ್ಟೇ ಅಲ್ಲ, ಇನ್ನೂ ಅನೇಕ ವಿಮಾನ ಅವಘಡಗಳು ಭಾರತದಲ್ಲಿ ಕಂಡು ಬಂದಿವೆ. ಅಲ್ಲಿಯೂ ಸಹಿತ ಸಾಕಷ್ಟು ಪ್ರಾಣ ಹಾನಿಯಾಗಿದೆ. ಸಾಕಷ್ಟು ಜನ ಈ ವಿಮಾನ ಅವಘಡಗಳಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆದರೆ ಈ ಮಟ್ಟಿಗೆ ಇಷ್ಟೊಂದು ದೊಡ್ಡ ದುರಂತವಾದದ್ದು ಇದೇ ಮೊದಲ ಬಾರಿಗೆ. ಸ್ನೇಹಿತರೆ, ಈ ವಿಮಾನ ಅವಘಡ ಅನ್ನೋದು ಸುಮ್ಮನೆ ಸಂಭವಿಸೋದಿಲ್ಲ. ಇಲ್ಲಿ ಯಾವುದಾದ್ರೂ ಒಂದು ತಾಂತ್ರಿಕ ದೋಷದಿಂದಾಗಿರಬಹುದು, ಇಲ್ಲ ಅಂದರೆ ಪೈಲಟ್ನ ಎರರ್ ಕಾರಣದಿಂದಾಗಿರಬಹುದು, ಇಲ್ಲ ಅಂದರೆ ಒಂದಕ್ಕಿಂತ ಅಧಿಕ ಹಕ್ಕಿಗಳು, ಅಂದರೆ ಆಕಾಶದಲ್ಲಿ ಹಾರಾಟ ಮಾಡುತ್ತಿದ್ದಂತಹ ಹಕ್ಕಿಗಳು ಏನಾದರೂ ವಿಮಾನಕ್ಕೆ ಒಂದಕ್ಕಿಂತ ಅಧಿಕ ಹಕ್ಕಿಗಳು ಏನಾದರೂ ಬಂದು ಬಡಿದ್ರೆ ಅಲ್ಲಿ ವಿಮಾನ ಅವಘಡಗಳು ಸಂಭವಿಸುವಂತಹ ಅಧಿಕ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ರಸ್ತೆಯಲ್ಲಿ ಹೋಗುತ್ತಿರಬೇಕಾದ್ರೆ ನೀವು ದಿನನಿತ್ಯ ನೋಡ್ತಾನೆ ಇರಬಹುದು, ಅದೆಷ್ಟೋ ವಾಹನಗಳು ಅವಘಡಕ್ಕೆ ಮತ್ತು ಅಪಘಾತಕ್ಕೆ ಈಡಾಗುತ್ತವೆ. ಸರ್ವೇ ಸಾಮಾನ್ಯ ಮನುಷ್ಯ ಒಂದು ರೋಡಿನಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಯೂ ಸಹಿತ ಅಪಘಾತಗಳು ಸಾಕಷ್ಟು ಆಗ್ತಿರ್ತವೆ. ಆದರೆ ಇಲ್ಲಿ ವಿಮಾನದಲ್ಲಿ ಹಾರಾಟ ಮಾಡಬೇಕಾದ್ರೆ ಇಲ್ಲಿ ಅಂದರೆ ವಿಮಾನದಲ್ಲಿ ಅವಘಡಗಳು ಆಗ್ಬೇಕಂದ್ರೆ ತುಂಬಾ ಕಡಿಮೆ. ಇವಾಗ ಏನಾಗಿದೆ, ಈ ಅವಘಡಕ್ಕೆ ಇಡೀ ದೇಶವೇ ನೋಡ್ತಿರುತ್ತೆ. ಇದರಿಂದ ಏನು ಕಾರಣ ಏನು ಅಂತ ಎಲ್ಲ ತಿಳ್ಕೊಂಡು ನೆಕ್ಸ್ಟ್ ಟೈಮ್ ಅದಕ್ಕೆ ಏನು ಮಾಡಬೇಕು ಏನಿಲ್ಲ ಅನ್ನೋದನ್ನ ಎಲ್ಲ ತಿಳ್ಕೊಳುತ್ತೆ. ಈ ಫ್ಲೈಟ್ನ ದುರಂತಕ್ಕೆ ಕಾರಣ ಏನು ಎಂಬುದನ್ನು ಮುಂದೆ ನಾವು ನೋಡಬೇಕಾಗುತ್ತೆ. ಏನು ಇದಕ್ಕೆ ನಿರ್ದಿಷ್ಟ ಕಾರಣ, ಇದಕ್ಕೆ ಏನಾಯಿತು, ಇಲ್ಲಿ ಫ್ಲೈಟ್ ಹಾರಿದ ಕೆಲವೇ ಕ್ಷಣಗಳಲ್ಲಿ ಯಾಕೆ ದುರಂತಕ್ಕೆ ಈಡಾಯಿತು ಎಂಬುದರ ಬಗ್ಗೆ ನಾವು ಮುಂದೆ ನೋಡಬೇಕಾಗುತ್ತೆ. ಇಲ್ಲಿ ATC ಮತ್ತು ಪೈಲಟ್ನ ನಡುವೆ ನಡೆದಿರುವಂತಹ ಸಂಭಾಷಣೆ ಏನಾದರೂ ಸಿಕ್ಕರೆ ಈ ದುರಂತಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ಎಲ್ಲ ತಿಳಿದು ಬರುತ್ತೆ ಅಂತ ಹೇಳುತ್ತಾ, ಆ ಫ್ಲೈಟ್ ದುರಂತದಲ್ಲಿ ಮೃತಪಟ್ಟ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳುತ್ತಾ, ಈ ಫ್ಲೈಟ್ ದುರಂತಕ್ಕೆ ಮುಖ್ಯ ಕಾರಣಗಳು ಏನು ಎಂಬುದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.